ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪ್ರಧಾನಮಂತ್ರಿ ಸೂರ್ಯ ಹರ್ ಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಒಂದು ಮಾಹಿತಿಗಳನ್ನು ಇಂದು ಬ್ಯಾಂಕ್ ಆಫ್ ಬರೋಡ ರಾಮದುರ್ಗ ಶಾಖೆಯ ವ್ಯವಸ್ಥಾಪಕರಾದ ಹನುಮಂತರಾಯ ಬಿರಾದರ್ ಹಾಗೂ ಗ್ರೀನ್ಲ್ಯಾಂಡ್ ಬಯೋಟೆಕ್ನ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಬಾಲಚಂದ್ರ ಜಾಬ್ ಶೆಟ್ಟಿ ಅವರು ಈ ಒಂದು ಸೋಲಾರ್ ಸಿಸ್ಟಮ್ನ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ಮಾಹಿತಿಯನ್ನು ಹೇಳಿಕೊಟ್ಟರು. ಬನ್ನಿ ವೀಕ್ಷಿಸೋಣ.
ದೇಶದ ಪ್ರತಿಷ್ಠಿತ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂದು ಎಂದು ತಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸೂರ್ಯಘರ್ ಮುಕ್ತಿ ಬಿಜ್ಲಿ ಯೋಜನೆ ಅಡಿಯಲ್ಲಿ ಮನೆ ಮೇಲ್ಛಾವಣಿಗಳಲ್ಲಿ ಸೌರ ವಿದ್ಯುತ್ ಉತ್ಪಾದನಾ ಘಟಕ ಅಳವಡಿಕೆಗಾಗಿ ದೊರೆಯುವ ಸಾಲ ಸೌಲಭ್ಯ ಹಾಗೂ ಸಬ್ಸಿಡಿ ಲಭ್ಯತೆ ಕುರಿತು ಮಾಹಿತಿ ಹಂಚಿಕೊಳ್ಳಕ್ಕೆ ಇವತ್ತು ನಿಮ್ಮೊಂದಿಗೆ ನಾವು ಇಲ್ಲಿ ಸೇರಿದ್ದೀವಿ. ಸರ್ಕಾರದ ವಿವಿಧ ಯೋಜನೆಗಳು ಜನಸಾಮಾನ್ಯರಿಗೆ ಅತ್ಯಂತ ತ್ವರಿತಗತಿಯಲ್ಲಿ ಮುಟ್ಲಿ ಅಂಥೇಳಿ ಎಲ್ಲ ಸರ್ಕಾರಗಳ ಪ್ರಥಮ ಆದ್ಯತೆಯಾಗಿರುತ್ತದೆ. ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸುವ ದೇಶದ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಪ್ರಧಾನಮಂತ್ರಿ ಸೂರ್ಯಘರ್ ಮುಕ್ತಿ ಬಿಜ್ಲಿ ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯವು ಲಭ್ಯವಿರುತ್ತದೆ. ಈ ಒಂದು ಸ್ಕೀಮಿನ ಅಡಿಯಲ್ಲಿ ನಮ್ಮ ಬ್ಯಾಂಕು ಕೂಡ ಅತ್ಯಂತ ಮುಂಚೂಣಿಯಲ್ಲಿ ಈ ಸಾಲಗಳನ್ನು ವಿತರಿಸುವುದರಲ್ಲಿ ಮುಂದೆ ಇದೆ. ಇಲ್ಲಿ ಒಂದು ಪ್ರಮುಖ ಅಂಶ ಏನಂದರೆ, 2 ಲಕ್ಷ ತನಕ ನೀವು ಈ ಒಂದು ಯೋಜನೆಯಲ್ಲಿ ಸಾಲ ತಗೋಬೇಕಾದ್ರೆ FOIR ಅಂತೀವಿ, ಫಿಕ್ಸ್ಡ್ ಆಬ್ಲಿಗೇಷನ್ ಇನ್ಕಮ್ ರೇಷಿಯೋ ಅಂತ ಕರಿತೀವಿ ನಾವು. ಒಬ್ಬ ವ್ಯಕ್ತಿ ಸುಮಾರು 100 ರೂಪಾಯಿ ದುಡಿತಿದ್ದಂದ್ರೆ ಅವ್ನಿಗೆ 65ರಿಂದ 70 ರೂಪಾಯಿ ತನಕ ಸಾಲ ಕೊಡ್ಬೋದು. ಉಳ್ಕಿದ್ದು 30ರಿಂದ 35 ರೂಪಾಯಿ ಏನಾಗುತ್ತೆ, ಅವನ ದಿನಬಳಕೆಗಾಗಿ ಮೀಸಲಿಡಬೇಕಾಗತ್ತೆ. ಅಷ್ಟು ಅಮೌಂಟ್ ಲೋನ್ ಕೊಡಕ್ಕೆ ಬರಲ್ಲ. ಬಟ್ ಕೇಂದ್ರ ಸರ್ಕಾರದ ಒಂದು ಸದುದ್ದೇಶ ಏನಿದೆ, ಎಲ್ಲರ ಮನೆಯಲ್ಲಿ ವಿದ್ಯುತ್ತನ್ನು ಅವರೇ ಉತ್ಪಾದನೆ ಮಾಡಲಿ. ಇದು ನಶಿಸಿ ಹೋಗದೇ ಇರುವಂಥ ವಿದ್ಯುತ್ ಅಂದ್ರೆ ಸೌರ ವಿದ್ಯುತ್ತು. ಈಗ ಹೇಗೆ ಪೆಟ್ರೋಲು ಅವೆಲ್ಲ ನಶಿಸಿ ಹೋಗ್ತಾವಂದ್ರೆ ನವೀಕರಿಸಬಹುದಾದ ಇಂಧನ ಮೂಲಗಳು, ನವೀಕರಿಸಲಾಗದ ಇಂಧನ ಮೂಲಗಳು ಅಂತ ಬರುತ್ತೆ, ಎರಡು ಬರುತ್ತೆ. ಇದು ಸೂರ್ಯ ಚಂದ್ರ ಇರುವರೆಗೂ ಈ ಒಂದು ಶಕ್ತಿ ಕಂಟಿನ್ಯೂ ಆಗಿ ಫ್ಲೋ ಆಕೋತ ಇರ್ತೈತಿ. ಅದಕ್ಕೆ ಇದು ಎಲ್ಲರಿಗೂ ಮುಟ್ಲಿ, ಮುಂದಿನ ಪೀಳಿಗೆಗೆ ಇದ್ರ ಮ್ಯಾಗೆ ಡಿಪೆಂಡ್ ಆಗಲಿ, ಎಂಟೈರ್ ವರ್ಲ್ಡೇ ಇದ್ರ ಮ್ಯಾಗೆ ಡಿಪೆಂಡ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಭಾರತದಲ್ಲಿ ವಿಶೇಷವಾಗಿ ಇದು ಸಕ್ಸಸ್ ಆಗುವ ರೇಷಿಯೋ ಜಾಸ್ತಿ ಇದೆ ಅಂತೇಳಿ ತಜ್ಞರು ಒಳಗೊಂಡು ಜನರಿಗೆ ಎಲ್ಲರಿಗೂ ಮುಟ್ಲಿ ಅಂತೇಳಿ 2 ಲಕ್ಷ ತನಕ ಡಿಕ್ಲರೇಷನ್ ಬೇಸಿಸ್ ಮ್ಯಾಗೆ ಇದು ಇನ್ಸ್ಟಾಲ್ ಮಾಡೋಕ್ಕೆ ಅಲೋ ಇದೆ. ಬಟ್ ರೇಟ್ ಆಫ್ ಇಂಟ್ರೆಸ್ಟು ಭಾಳ ಕಡಿಮೆ ಇದೆ, 7% ಇದೆ. ಹೇಗೆ ಕ್ರಾಪ್ ಲೋನಿಗೆ ಬೆಳೆ ಸಾಲಕ್ಕೆ 7% ಕೊಡ್ತೀವಲ್ಲ, ಇದು 7% ಇದೆ. ಇಷ್ಟೇ ಕೆಲವೊಂದು ಕಂಡೀಷನ್ ಇರ್ತಾವೆ. ಎಸ್ಕಾಮ್ದವ್ರ ಜೊತೆ ಪರ್ಮಿಷನ್ ತಗೋಬೇಕು. ಆಮೇಲೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸೂರ್ಯಘರ್ ಮುಕ್ತಿ ಬಿಜ್ಲಿ ಯೋಜನೆ ರಾಷ್ಟ್ರೀಯ ಪೋರ್ಟಲ್ನಲ್ಲಿ ಅಧಿಕೃತವಾಗಿ ನೋಂದಾಯಿಸಲ್ಪಟ್ಟ ಸಂಸ್ಥೆ ಇರಬೇಕು. ಅವರು ಇದನ್ನು ಮಾಡಿಕೊಡ್ತಾರೆ, ಅವ್ರಿಗೆ ಪ್ರೊಸೀಜರ್ ಗೊತ್ತಿರುತ್ತೆ. ಈ ದಿಶೆಯಲ್ಲಿ ಮೇ ಗ್ರೀನ್ಲ್ಯಾಂಡ್ ಬಯೋಟೆಕ್ ರಾಮದುರ್ಗ ಅವರು ಇದರ ಒಂದು ಈ ವಿಷಯದಲ್ಲಿ ಪರಿಣಿತರಿದ್ದಾರೆ. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಈ ಸೌಲಭ್ಯ ಇದೆ. ನಾವು ಇವಾಗ ಅವ್ರ ಜೊತೆ ಕಂಬೈಂಡ್ ಆಗಿ ಜನರಿಗೆ ಅವೇರ್ನೆಸ್ ಬರಲಿ, ಪಬ್ಲಿಕ್ ಅವೇರ್ನೆಸ್ ಆದಾಗ ಮಾತ್ರ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಬಹಳಷ್ಟು ಜನರಿಗೆ ಮಾಹಿತಿ ಕೊರತೆಯಿಂದ ಹೀಗೆ ಒಂದು ಸ್ಕೀಮ್ ಇದೆ, ಅದು ಹೇಗೆ ಉಪಯೋಗ ಮಾಡ್ಕೋಬೇಕಂತ ಗೊತ್ತೇ ಇರೋದಿಲ್ಲ. ಅದು ಆ ದಿಶೆಯಲ್ಲಿ ನಾವು ಅವ್ರಿಗೆ ಒಂದೆರಡು ಬಾರಿ ಬಂದು ಮೀಟ್ ಆದ್ರು ಸರು. ನಾವು ಕೂಡ ನಮ್ಮ ಮೇಲಾಧಿಕಾರಿಗಳ ಜೊತೆ ಮಾತಾಡಿದಾಗ ಈ ಥರ ಮಾಡ್ಬೇಕಂತ ಅಂತ ನಾವು ವಿಚಾರ ಮಾಡಿದಾಗ ಅವರು ಕೂಡ ಮಾಡಿ ಚೆನ್ನಾಗಿದೆ, ಪಬ್ಲಿಕ್ಕಿಗೆ ಅವೇರ್ನೆಸ್ ಆಗುತ್ತೆ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನೀವು ಲೋನ್ ಪ್ರಪೋಸಲ್ ಬಂದರೆ ಪ್ರೊಸೀಜರ್ ಮಾಡಿರಿ ಅಂತೇಳಿ ನಮಗೆ ಒಪ್ಪಿಗೆ ಕೊಟ್ಟರು. ನಾವು ಕೂಡ ಸರ್ಕಾರಿ ಸ್ವಾಮ್ಯದ ಬ್ಯಾಂಕಲ್ಲಿ ಕೆಲಸ ಮಾಡೋದ್ರಿಂದ ನಾವು ಕೂಡ ಒಂದು ಜವಾಬ್ದಾರಿಯುತವಾಗಿ ಈ ಒಂದು ಯೋಜನೆಗೆ ಯಾರು ಮುಂದೆ ಬರ್ತೀರಿ ಮಾಡಾಕೆ, ಅದು ಏನು ಕೆಲವೊಂದು ಕ್ರೈಟೇರಿಯಾ ಇರ್ತಾವೆ, ಕಂಡೀಷನ್ಸ್, ಅವು ಫುಲ್ಫಿಲ್ ಆದವು ಅಂದ್ರೆ ನಾವು ಲೋನ್ ಕೊಡೋಕೆ ಖಂಡಿತವಾಗಿ ಸದಾ ಮುಂದಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನೊಂದು ವಿನಂತಿ ಏನಂದ್ರೆ, ಮೊನ್ನೆ ತಾಲೂಕ್ ಪಂಚಾಯತಿಯಲ್ಲಿ ಈ ವ್ಯಾಪ್ತಿ ಬಿಟ್ಟಿದೆ, ಅದು ಹೇಳೋದು ನಮ್ಮ ಜವಾಬ್ದಾರಿ. ಶ್ರೀಯುತ ಗೊಂದಿ ಸರ್ ಮತ್ತು ತಾಲೂಕ್ ಪಂಚಾಯತಿಯವರು ಕೂಡ್ಕೊಂಡು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಎರಡು ಸ್ಕೀಮ್ ಇದಾವೆ. 436 ರೂಪಾಯಿ 20 ರೂಪಾಯಿದು. ಸಪೋಸ್ 18ರಿಂದ 50 ವರ್ಷ ತನಕ ಇದ್ನಂದ್ರೆ ಅವ್ರಿಗೆ 436 ಇನ್ಶೂರೆನ್ಸ್ ಮಾಡಿಸ್ಬೇಕು. 55 ವರ್ಷ ತನಕ ರಿನ್ಯೂವಲ್ ಆಗುತ್ತೆ. 18ರಿಂದ 70 ವರ್ಷ ಇತ್ತಂದ್ರೆ 20 ರೂಪಾಯಿ ಕಟ್ಟಬೇಕು. ಅವು 18ರಿಂದ 50 ವರ್ಷದ ಒಳಗಡೆ ದುರ್ದೈವಶಾತ್ ಅವ್ರಿಗೆ ಏನು ಆಕ್ಸಿಡೆಂಟ್ ಆಗಿ ಏನಾರ ಆಯ್ತಂದ್ರೆ, ಲೈಫ್ ಥ್ರೆಟ್ ಆಯ್ತಂದ್ರೆ 4 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಇದ್ರ ಬಗ್ಗೆ ಕೂಡ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇದು ಸೌಲಭ್ಯ ಇದೆ, ನಮ್ಮ ಬ್ಯಾಂಕಿನಲ್ಲಿ ಇದೆ. ಇದನ್ನು ಕೂಡ ಆದಷ್ಟು ತಾವು ಇದ್ರ ಬಗ್ಗೆ ಒಂದು ಪಾಸಿಟಿವ್ ಪ್ರಚಾರ ಮಾಡಿದ್ರೆ ಅಂದ್ರೆ ಜನರು ಮುಂದೆ ಬರ್ತಾರೆ. ಕಡ್ಡಾಯವಾಗಿ ಎಲ್ಲರಿಗೂ ಮಾಡಿಸ್ಬೇಕಂತೇಳಿ ನಾವು ಅವ್ರಿಗೆ ಮೋಟಿವೇಟ್ ಮಾಡಬೇಕು. ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ, ಗೊತ್ತಿಲ್ಲಾರ್ಕೆ ಏನೋ ಆದಾಗ ನಾವು ಮಾಡಿಸ್ಲಿಲ್ಲಪ್ಪ ಅಂತೇಳಿ ಪಶ್ಚಾತ್ತಾಪ ಪಡ್ತಾರೆ. ಅದು ಆಗದ ದಿಶೆಯಲ್ಲಿ ನೀವು ಕೂಡ ಸಹಕಾರ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ, ಈ ಒಂದು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಬ್ಯಾಂಕ್ ಆಫ್ ಬರೋಡ ರಾಮದುರ್ಗ ಶಾಖೆಯ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ.
ಉಚಿತವಾಗಿರ್ತಕ್ಕಂಥ, ಉಚಿತವಾಗಿ ದೊರೆತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಸಾಕಷ್ಟು ಪ್ರಮಾಣದಲ್ಲಿ ಸೂರ್ಯನ ಬೆಳಕು ನಮಗೆ 300 ದಿವಸ, ಒಂದು ವರ್ಷದೊಳಗೆ 365ರೊಳಗೆ 300 ದಿವಸ ಸಾಕಷ್ಟು ಸೂರ್ಯನ ಕಿರಣಗಳು ಲಭ್ಯ ಇರ್ತಾವೆ. ಆ ಎಲ್ಲ ಲಭ್ಯ ಇರುವಂಥ ಸೂರ್ಯನ ಕಿರಣಗಳನ್ನು ನಮ್ಮ ಮನೆ ಬಳಕೆಗಾಗಿ ಬೇಕಾದಂಥ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಲಿಕ್ಕೆ ಅದನ್ನು ನಾವು ರೂಪಿಸ್ಬೋದು. ಅದಕ್ಕಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ತಂದಾರೆ. ಆ ಯೋಜನೆಗಳಿಂದ ಜನರಿಗೆ ಸಾಕಷ್ಟು ಅನುಕೂಲ ಕೂಡ ಆಗ್ತಾಯಿದೆ. ವಿಶೇಷವಾಗಿ ನಾವು ಪರಿಸರ ಸಂರಕ್ಷಣೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವುದರಿಂದ, ಇದು ಪರಿಸರ ಪೂರಕವಾಗಿರ್ತಕ್ಕಂಥ ಒಂದು ಕಾರ್ಯ ಇರುವುದರಿಂದ ನಾವು ಮುಂದಿನ ದಿವಸಗಳಲ್ಲಿ ಇಂಗಾಲದ ಹೆಜ್ಜೆಗಳನ್ನು ಕಡಿತಗೊಳಿಸಬೇಕು ಮತ್ತು ಶೂನ್ಯಗೊಳಿಸಬೇಕು. ಆ ದಿಶೆಯಲ್ಲಿ ಮತ್ತು ಇಂಧನ ಮೂಲಗಳು ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇರುವುದರಿಂದ ಈ ರಿನ್ಯೂಯಬಲ್ ಎನರ್ಜಿ ಅಂತ ಏನು ಹೇಳ್ತೀವಿ, ಮಿನಿಸ್ಟ್ರಿ ಆಫ್ ರಿನ್ಯೂಯಬಲ್ ಎನರ್ಜಿ ಅಲ್ಲಿಂದ ಇವರೊಂದು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಅದರಿಂದಾಗಿ ನಾವು ಸಾಕಷ್ಟು ಪ್ರಮಾಣದೊಳಗೆ ಮನೆ ಮೇಲ್ಛಾವಣಿಯಲ್ಲಿ ನಮ್ಮ ಮನೆಗೆ ಎಷ್ಟು ವಿದ್ಯುತ್ ಶಕ್ತಿ ಬೇಕು ಅಷ್ಟು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ಬೋದು. ಹೆಚ್ಚಾದ ವಿದ್ಯುತ್ ಶಕ್ತಿಯನ್ನು KEB ಅವರಿಗೆ ಮಾರಾಟನೂ ಮಾಡ್ಬೋದು. ಡೇ ಟೈಮ್ನಲ್ಲಿ ಈ ರಾಮದುರ್ಗದಂಥ ನಗರದೊಳಗೆ ಎಲ್ಲಿ ವಿದ್ಯುತ್ ಶಕ್ತಿ ಕಡಿತ ಇರುವುದಿಲ್ಲ, ಅಂದರೆ ಮಧ್ಯಾಹ್ನದಾಗ ಕಟ್ ಮಾಡ್ತಾರಲ್ಲ, ಕಟ್ ಮಾಡೋದಿಲ್ಲ, ಕಂಟಿನ್ಯೂಸ್ ಆಗಿ ವಿದ್ಯುತ್ ಶಕ್ತಿ ಇರ್ತದೆ. ಅಲ್ಲಿ ಇದು ಬಹಳ ಯೋಗ್ಯವಾಗಿರ್ತಕ್ಕಂಥದ್ದು. ಆನ್ ಗ್ರಿಡ್ ಅಂತೇಳಿ ಒಂದು ಸಿಸ್ಟಮ್ ಇದೆ. ಅಲ್ಲಿ ಮೂರು ಸಿಸ್ಟಮ್ ಇದೆ, ಆನ್ ಗ್ರಿಡ್ಡು, ಆಫ್ ಗ್ರಿಡ್ಡು ಮತ್ತು ಹೈಬ್ರಿಡ್ ಅಂತೇಳಿ. ಆನ್ ಗ್ರಿಡ್ಡು ನಗರ ಪ್ರದೇಶದೊಳಗೆ ಅನುಕೂಲ ಆಗ್ತದೆ. ಆಫ್ ಗ್ರಿಡ್ಡು ಎಲ್ಲೂ ಕನೆಕ್ಷನ್ನೇ ಇರುವುದಿಲ್ಲ. ರೈತರು ಫಾರ್ಮ್ ಹೌಸ್ ಮಾಡ್ಕೊಂಡಿರ್ತಾರೆ. ಅಂಥ ಫಾರ್ಮ್ ಹೌಸ್ಗಳಿಗೆ KEBಯಿಂದ ಯಾವುದೇ ನಾವು ಕನೆಕ್ಷನ್ ತೊಗೊಳ್ಬೇಕಾಗಿಲ್ಲ. ನೇರವಾಗಿ ನಾವು ಸೂರ್ಯನ ಕಿರಣಗಳಿಂದ ವಿದ್ಯುತ್ ಉತ್ಪಾದನೆ ಮಾಡಿ ಸ್ಟೋರ್ ಮಾಡಿ ರಾತ್ರಿ ಯೂಸ್ ಮಾಡ್ಬೋದು. ಆದರೆ ಇಲ್ಲಿ ನಾವು ರಾಮದುರ್ಗದಾಗ ಇನ್ಸ್ಟಾಲ್ ಮಾಡೋದಕ್ಕಿಂತಲೂ ಅಲ್ಲಿ ಆಲ್ಮೋಸ್ಟ್ 1.5 ಇದು ಹೆಚ್ಚಾಗ್ತದೆ ಕಾಸ್ಟ್. ಆಮೇಲೆ ಒಂದು ಕಡೆ ಅಗ್ರಿಕಲ್ಚರ್ ಗ್ರಿಡ್ನಿಂದ ಕನೆಕ್ಷನ್ ಕೊಟ್ಟಿರ್ತಾರೆ. ಅಲ್ಲಿ ಬೆಳಗ್ಗೆ 4 ಗಂಟೆಗೆ ಕರೆಂಟ್ ಬಂದರೆ 11 ಗಂಟೆಗೆ ಹೋಗ್ಬಿಡ್ತದೆ. 11 ಗಂಟೆಗೆ ಹೋತಂತಂದ್ರೆ ಅವ್ರಿಗೆ ಸಾಯಂಕಾಲವರೆಗೆ ಕರೆಂಟ್ ಇರೋದಿಲ್ಲ, ಬಟ್ ಅವ್ರಿಗೆ ಕರೆಂಟ್ ಬೇಕಾಗಿರ್ತದೆ. ಅಂಥಲ್ಲಿ ಹೈಬ್ರಿಡ್ ಮಾಡೆಲ್ಗಳನ್ನು ನಾವು ಹಾಕೋದ್ರಿಂದ ಈ ಆನ್ ಗ್ರಿಡ್ಗಿಂತಲೂ ಹೈಬ್ರಿಡ್ ಆಲ್ಮೋಸ್ಟ್ ಡಬಲ್ ಖರ್ಚು ವೆಚ್ಚ ಬರ್ತದೆ. ಬಟ್ ನಿಮ್ಗೆ 24 ಅವರ್ಸ್ ಗ್ಯಾರಂಟಿ ಸಿಗ್ತದೆ ಕರೆಂಟು. ಬೆಳಗ್ಗೆ ನೀವು ಉತ್ಪಾದನೆ ಮಾಡ್ತಕ್ಕಂಥ ಕರೆಂಟು ನಿಮಗೆ ನಿಮ್ಮ ಲೋಡ್ ತೊಗೊಂಡು ಎಕ್ಸೆಸ್ ಆದದನ್ನು ಬ್ಯಾಟ್ರಿ ಒಳಗೆ ಸ್ಟೋರ್ ಮಾಡಿ, ಅದಕ್ಕಿಂತಲೂ ಎಕ್ಸೆಸ್ ಆದದನ್ನು ಕರೆಂಟ್ ಇತ್ತಂದ್ರೆ, KEB ಗ್ರಿಡ್ನೊಳಗೆ ಕರೆಂಟ್ ಇತ್ತಂದ್ರೆ ಅದಕ್ಕೆ ಎಕ್ಸ್ಪೋರ್ಟ್ ಮಾಡ್ತದೆ. ಅದು ಡೇ ಟೈಮ್ನಲ್ಲಿ ಪ್ರೊಡಕ್ಷನ್ ಮಾಡ್ತದೆ, ಎಕ್ಸ್ಪೋರ್ಟ್ ಮಾಡ್ತದೆ. ನೈಟ್ ಟೈಮ್ನಲ್ಲಿ ನಿಮಗೆ ಬೇಕಾದಂಥ ಕರೆಂಟನ್ನು ಇಂಪೋರ್ಟ್ ಮಾಡ್ಬೋದು. ಈ ಎಕ್ಸ್ಪೋರ್ಟು ಮತ್ತು ಇಂಪೋರ್ಟು ಮಧ್ಯದೊಳಗೆ ನೀವು ಏನಾದರೂ ಎಕ್ಸ್ಪೋರ್ಟ್ ಮಾಡಿ ಜಾಸ್ತಿ ಅಮೌಂಟ್ ಇತ್ತಂದ್ರೆ ನಿಮಗೆ ಅದು ಇದು KEBಯಿಂದ ನಿಮಗೆ ದುಡ್ಡು ಪ್ರತಿ ತಿಂಗಳು ನಿಮ್ಮ ಅಕೌಂಟ್ಗೆ ಜಮಾ ಆಗ್ತದೆ. ನಾವು ಯಾರಿಗೆ ಹೋಗಿ ಬಿಲ್ ಕೊಟ್ಟು ಮಾಡ್ಬೇಕಂತ ಏನಿಲ್ಲ. ಅವ್ರು ಬಿಲ್ ಮಾಡುವಾಗನ ವೆರಿ ಡಿಫ್ರೆಂಟ್ ಇದನ್ನು ಮಾಡಿರ್ತಾರೆ. ಈ ಸಿಸ್ಟಮನ್ನು ನಾವು ಅಳವಡಿಸಿದರೆ ಮತ್ತು ಇದ್ರ ಬಗ್ಗೆ ಜನರಿಗೆ ಸಾಕಷ್ಟು ಮಾಹಿತಿ ಇಲ್ಲ. ಇವತ್ತು ಭಯಂಕರ ಜನರಿಗೆ ನಾವು ಸಾಕಷ್ಟು ಇಂಜಿನಿಯರಿಂಗ್ ಕಾಲೇಜುಗಳು ಕೂಡ ಇದ್ರ ಮೇಲೆ ನಾವು ತರಬೇತಿಯನ್ನು ಕೊಟ್ಟು ಈಗ ರಾಯಚೂರಲ್ಲಿ ಇರ್ಬೋದು, ಬೆಂಗಳೂರು ಇರ್ಬೋದು, ಹೊಸಪೇಟೆ ಇರ್ಬೋದು, ಎಲ್ಲ ಕಡೆ. ಬಟ್ ಭಾಳ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಡ್ಬೇಕ್ರಿ ಮಾಡ್ಬೇಕ್ರಿ, ಬಟ್ ಯಾರೂ ಏನೂ ಹೇಳ್ತಾ ಇಲ್ಲ. ಅದಕ್ಕೆ ಇದನ್ನು ಮಾಹಿತಿಯನ್ನು ನಾವು ಜನರ ಹತ್ರ ತೊಗೊಂಡು ಹೋದೇವಂತಂದ್ರೆ it is sort of motivation. Motivation ಮಾಡಿದಾಗ ಏನಾಗ್ತದೆ, ಅವರಿಗೆ ಬೇಕಂತಂದವ್ರಿಗೆ ಹಲ್ಲಿದ್ದವ್ರಿಗೆ ಕಡ್ಲಿರಂಗಿಲ್ಲ ಅಂತಾರಲ್ಲ, ಹಂಗೆ ಬೇಕಂತಂದವ್ರಿಗೆ ಮಾಹಿತಿ ಇಲ್ಲ, ಮಾಹಿತಿ ಇದ್ದವ್ರಿಗೆ ಅದ್ರದ್ದು ಅವಶ್ಯಕತೆ ಇಲ್ಲ ಅಂತ ಅನ್ನುವಂಥ ಸ್ಥಿತಿ ಇದೆ. ಅದಕ್ಕೆ ನಾವು ಹೆಚ್ಚಿಗೆ ಅವ್ರಿಗೆ ನಾವು ಮಾಹಿತಿಯನ್ನು ಕೊಟ್ಟಿವಿ ಅಂತಂದ್ರೆ, ಮತ್ತು ಅಲ್ಲಿ ಏನು ತಂತ್ರಜ್ಞಾನ ಇದೆ, ಇವತ್ತು ತಂತ್ರಜ್ಞಾನ ಎಷ್ಟು ಫಾಸ್ಟ್ ಆಗ್ತಾ ಇದೆ ಅಂದರೆ, ಈಗ ಒಂದು 10 ವರ್ಷದ ಹಿಂದಿನ ದಿವಸ ಆವತ್ತು ಏನು ಒಂದು ತಂತ್ರಜ್ಞಾನ ಇತ್ತು, ಇವತ್ತಿಗೆ ಅವತ್ತಿಗೆ ಕಂಪೇರ್ ಮಾಡಿದರೆ ಭಯಂಕರ ಎಫಿಷಿಯನ್ಸಿ ಹೆಚ್ಚಾಗಿದೆ. ಆಮೇಲೆ ಅದರೊಳಗನೆ ಇವತ್ತು ಬೈಫೇಸಿಯಲ್ ಪ್ಯಾನಲ್ಸ್ ಅಂತ ಬಂದವು. ಬೈಫೇಸಿಯಲ್ ಅಂದರೆ ಒಂದು ಕಡೆ ಈ ಕಡೆ ನೀವು ಸೂರ್ಯನ ಕಿರಣ ಮೇಲೆ ಬಿದ್ದ ಮೇಲೆ ಆಟೋಮೆಟಿಕ್ಲಿ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗ್ತದೆ. ಬಟ್ ಇಲ್ಲಿ ಕೆಳಗಡೆನೂ ಕೂಡ ಇಂಥದ ಸೆಲ್ಗಳನ್ನು, ಕೋಶಗಳನ್ನು ಇಲ್ಲಿ ಹಾಕಿರ್ತಾರೆ. ರಿಫ್ಲೆಕ್ಟ್ ಆಗಿ ಲೈಟು ಮೇಲ್ಛಾವಣಿ ಮೇಲೆ ಬಿದ್ದು ಮೇಲೆ ರಿಫ್ಲೆಕ್ಟ್ ಆದಾಗ ಅಲ್ಲೂ ಕೂಡ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತದೆ. ಇವತ್ತು ಸಾಕಷ್ಟು ಪ್ರಮಾಣದೊಳಗೆ 23% ಎಫಿಷಿಯಂಟ್ ಟೆಕ್ನಾಲಜಿ ಬಂದಿದೆ. ಈಗ ಇಷ್ಟು ದಿವಸ 17% ಇತ್ತು, 18 ಇತ್ತು, 20 ಇತ್ತು, 21 ಇತ್ತು. ಈ 21ರಿಂದ ಹೊಸ ಟೆಕ್ನಾಲಜಿ ಬಂದಿದೆ, ಟಾಪ್ಕಾನ್ ಅಂತೇಳಿ. ಟಾಪ್ಕಾನ್ ಅಂದರೆ ಟನೆಲ್ ಆಕ್ಸೈಡ್ ಪ್ಯಾಸಿವ್ ಕಾಂಟ್ಯಾಕ್ಟ್ ಅಂತೇಳಿ. ಮೊದಲು ಮೊನೊಕ್ರಿಸ್ಟಲೈನ್ ಹಾಫ್ ಕಟ್ ಪರ್ಕ್ ಅಂತೇಳಿ ಬರ್ತಿದ್ದು. ಅದ್ರ ಜೊತೆಗೆ ಇದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಇಂಪ್ರೂವ್ಮೆಂಟ್ ಇದು. ಆದರೆ ಜನರಿಗೆ ಹಾಕಿದ ನಂತರ ಏ ಇಲ್ರಿ ಇದು ಇಂಥದ್ದು ಹಾಕಿದ್ರೆ ಚಲೋ ಇತ್ತು ಅಂತ ನಾಳೆ ಯಾರೂ ಹೇಳ್ಬಾರ್ದು. ಈಗ ಲೇಟೆಸ್ಟ್ ಟೆಕ್ನಾಲಜಿ ಇವತ್ತಿನ ದಿವಸ ಏನದ, ಇನ್ನು 25 ವರ್ಷಗಳಿಗೆ ಅದು ನಡಿಬೇಕು. 25 ಆಮೇಲೆ ಅದರೊಳಗೆ ಡಿಗ್ರೇಡೇಷನ್ ಆಗ್ತೈತಿ. ಡಿಗ್ರೇಡೇಷನ್ ಆಗ್ಲಾರ್ದಂಥದ್ದು ಎ ಗ್ರೇಡ್ ಪ್ಯಾನಲ್ಗಳನ್ನು ನಾವು ಹಾಕಿದ್ರೆ ಹೆಚ್ಚು ತಾಳಿಕೆ ಬರ್ತದೆ ಮತ್ತು ಬಾಳಿಕೆ ಬರ್ತದೆ ಮತ್ತು ಹೆಚ್ಚು ವಿದ್ಯುತ್ ಶಕ್ತಿನ ಪ್ರೊಡಕ್ಷನ್ ಮಾಡ್ತದೆ. ಯಾಕಂದ್ರೆ ನಾವು ಹಾಕಿದ ಬಂಡವಾಳಕ್ಕೆ ರೇಟ್ ಆಫ್ ರಿಟರ್ನ್ ಅಂತ ಏನು ಹೇಳ್ತೇವೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ಏನು ಹೇಳ್ತೀವಿ, ಅದು 5ರಿಂದ 6 ವರ್ಷದೊಳಗೆ ಬಂದ್ಬಿಡ್ತದೆ ಪೂರ್ಣ ಪ್ರಮಾಣದೊಳಗೆ. ಆಮೇಲೆ ಇದಕ್ಕೆ ಮುಫ್ತ್ ಬಿಜ್ಲಿ ಯೋಜನೆ ಯಾಕಂತಾರಂದ್ರೆ 5 ವರ್ಷದ ನಂತರ ನಿಮಗೆ ಮುಫ್ತ್ ಆಗ್ತದೆ, but not till as on today. ಇವತ್ತು ಹಾಕಿದ್ರೆ ಇವತ್ತು ಮುಫ್ತ್ ಆಗೋದಿಲ್ಲ ನಿಮ್ಗೆ, ಬಟ್ 5 ವರ್ಷ 6 ವರ್ಷದ ನಂತರ ಏನು ನಿಮ್ಗೆ ಹಾಕಿದ ದುಡ್ಡು ಎಲ್ಲ ವಾಪಸ್ ಬರ್ತದೆ. ಇವತ್ತು ಸಪೋಸ್ ನನಗೆ ನಂದೇ ಎಕ್ಸಾಂಪಲ್ ಹೇಳ್ತೀನಿ, ನಾನು 3 ಕಿಲೋವಾಟ್ ಮನೆಗೆ ಹಾಕೀನಿ, ಅಲ್ಲಿ ಒಂದು ದಿವ್ಸಕ್ಕೆ 12 ಯೂನಿಟ್ ಜನ್ರೇಟ್ ಆಗ್ತದೆ. 1 ಕಿಲೋವಾಟಿಗೆ 4 ಯೂನಿಟ್ ಜನ್ರೇಟ್ ಆಗ್ತದೆ, 3 ಕಿಲೋವಾಟಿಗೆ 12 ಯೂನಿಟ್ ಜನ್ರೇಟ್ ಆಗ್ತದೆ. ಜುಲೈದೊಳಗೆ ಹಾಕಿದರೆ ನಮಗೆ ನಮ್ಮದೆಲ್ಲ ಅವತ್ತು ಭಯಂಕರ ಮೋಡ ಇತ್ತು, ಎಷ್ಟು ಘನಘೋರ ಅಂತ ಮೋಡ ಇತ್ತು ಅಂತಂದ್ರೆ you cannot see it, ಅಂಥ ಸ್ಥಿತಿ ಇತ್ತು. 5 ಗಂಟೆಗೆ ಔಟ್ ಆಫ್ 3 ಕಿಲೋವ್ಯಾಟ್ 1 ಕಿಲೋವ್ಯಾಟ್ ವಿದ್ಯುತ್ ಶಕ್ತಿ ಜನ್ರೇಟ್ ಆಗ್ತಿತ್ತು. ಅಂದ್ರೆ ಅಷ್ಟು ಫಾಸ್ಟ್ ಬಂದವು ಇವತ್ತು. ಅದು ಬಂದಾಗ ಆ ಜುಲೈದಲ್ಲಿ ನನಗೆ ಪ್ರತಿ ತಿಂಗಳ 2,500 3,000ವರೆಗೆ ಬಿಲ್ ಬರೋದು. ಆ ತಿಂಗಳ ಬರೀ 75 ರೂಪಾಯಿ ಬಂತು ಜುಲೈನಲ್ಲಿ. ನಂತರ ಇವತ್ತು 210 ರೂಪಾಯಿ 270 ರೂಪಾಯಿ KEB ಅವರು ನನ್ನ ಅಕೌಂಟಿಗೆ ಜಮಾ ಮಾಡ್ತಾರೆ ಪ್ರತಿ ತಿಂಗಳ. ಈಗ ಬ್ಯಾಸಿಗೆ ಒಳಗೆ ಜಾಸ್ತಿ ಕರೆಂಟು ಉತ್ಪಾದನೆ ಆಗ್ತೈತಿ ಮತ್ತು ಜಾಸ್ತಿ ಕರೆಂಟು ಅಲ್ಲಿ ಹೆಚ್ಚು ನಾವು ಯೂಸನ್ನು ಹೆಚ್ಚು ಮಾಡ್ತೀವಿ. 2 AC, washing machine ಅವು ಇವೆಲ್ಲ ಏನು ನಿಮ್ಮ ಮನೆಯೊಳಗೆ ಎಲ್ಲ ಏನೇ ಎನಿ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್, ಎಲ್ಲ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಗಳನ್ನ ನೀವು ರನ್ ಮಾಡ್ಬೋದು. ಹಗಲಿ ಆನ್ ಗ್ರಿಡ್ ಇದ್ದಾಗ ನಾವು ಜನ್ರೇಟ್ ಮಾಡೋದು ವಿದ್ಯುತ್ ಶಕ್ತಿಯಿಂದ, ರಾತ್ರಿ ಇಂಪೋರ್ಟ್ ಮಾಡೋದ್ರಿಂದ ಈ ಥರ ಇರ್ತದೆ. ಇದು ಒಂದು ದೇಶಕ್ಕೂ ಒಂದು ಒಳ್ಳೆಯ ಒಂದು ದೇಶಕ್ಕೆಲ್ಲ ಇಡೀ one sun one world one grid, one sun one world one grid ಅಂತ ಈ ಸಂಸ್ಥೆ. ಇದರಿಂದ ಇಡೀ ಜಗತ್ತಿನಾದ್ಯಂತ ಹಗಲು ಮತ್ತು ರಾತ್ರಿ, ನಿಮ್ಗೆ ನಾ ಹೇಳಿದ್ರೆ ವಿಚಿತ್ರ ಅನಿಸ್ಬೋದು, ಹಗಲು ಮತ್ತು ರಾತ್ರಿ ಸೂರ್ಯನ ಕಿರಣದಿಂದ ಉತ್ಪತ್ತಿಯಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಯನ್ನು ಎಲ್ಲ ದೇಶಗಳಿಗೂ ಬಳಸಬೇಕಂತೇಳಿ ಒಂದು ಯೋಜನೆಗಳು ಸಿದ್ಧ ಆಗ್ತದೆ. ಕೇಬಲ್ಗಳನ್ನು ಹಾಕಿ ಪೂರ್ವದಲ್ಲಿ ಇರ್ತಕ್ಕಂಥ ದೇಶಗಳಿಗೆ ನಮ್ಮ ಬೆಳಗಿನ ರಾತ್ರಿ 12ರಿಂದ ಬೆಳಗಿನವರೆಗೆ ಕರೆಂಟ್ ಅಲ್ಲಿಂದ ಸಿಗ್ತದೆ. ಪಶ್ಚಿಮದಲ್ಲಿರ್ತಕ್ಕಂಥ ದೇಶಗಳಿಂದ ನಮಗೆ ಸಾಯಂಕಾಲ 6ರಿಂದ ರಾತ್ರಿ 12 ತನಕ ಅಲ್ಲಿ ಕರೆಂಟ್ ಸಿಗ್ತದೆ. ವಿಶೇಷವಾಗಿ ನಮ್ಮ ದೇಶದ ಎಷ್ಟೊಂದು ಪ್ರಬುದ್ಧ ಆಗ್ಯದ ಅಂತ ಇದರೊಳಗೆ ಇಡೀ ಜಗತ್ತಿನೊಳಗೆ 4ನೇ ನಂಬರ್ ಇದೆ. ಚೀನಾ 1, ಅಮೆರಿಕ 2, ಜರ್ಮನ್ 3, ನಮ್ಮದೇ 4ನೇ ದೇಶ ಇದೆ ಇಡೀ ಜಗತ್ತಿನೊಳಗೆ. 3ನೇ ಸ್ಥಾನದೊಳಗಿದೆ ಈ ಇಂಡಿಯಾದೊಳಗೆ ನಾವು ತೊಗೊಂಡ್ರೆ. ಯಾವುದು ನಿಮ್ಮ ರಾಜಸ್ಥಾನ ಫಸ್ಟ್ 700 ಗಿಗಾವ್ಯಾಟ್ ಉತ್ಪಾದನೆ ಮಾಡ್ತಾರೆ ಅವರು. ಆಮೇಲೆ ಇವರು ಗುಜರಾತ್ 2ನೇ ನಂಬರು 8,000 ಗಿಗಾವ್ಯಾಟ್ ಉತ್ಪನ್ನ ಮಾಡ್ತಾರೆ. ಇವರು ನಮ್ಮ ಕರ್ನಾಟಕದಾಗ 8,100, ಅವ್ರದ್ದು 8,500 ಏನೋ ಇದೆ. 3ನೇ ನಂಬರ್ ನಮ್ಮದು, 4 ತಮಿಳ್ನಾಡು, 5 ಹೈದರಾಬಾದ್, ಇದು ತೆಲಂಗಾಣ ಈ ಥರ ಇದೆ. ಇನ್ನೂ ಹೆಚ್ಚಿಗೆ ಉತ್ಪಾದನೆ ಮಾಡಬೇಕು. 2030ರೊಳಗೆ ಕಂಪ್ಲೀಟ್ ಪ್ರತಿಯೊಂದು ಮನೆ ಮಾಳಿಗೆ ಮೇಲೇನೂ ಇದನ್ನು ಅಳವಡಿಸ್ಬೇಕಂತ ಒಂದು ಗುರಿ ಇದೆ ಸರ್ಕಾರದ್ದು. ಆ ಗುರಿಯಿಂದಾಗಿ 24 ಲಕ್ಷ ದಶಲಕ್ಷ ಮನೆಗಳ ಮೇಲೆ ಇದನ್ನು ಹಾಕಿದರೆ ನಮ್ಮ ಮನೆಗೆ ಬೇಕಾದಂಥ ವಿದ್ಯುತ್ ಶಕ್ತಿ, ಸಂಪೂರ್ಣವಾದಂಥ ವಿದ್ಯುತ್ ಶಕ್ತಿಯನ್ನು ನಾವೇ ಉತ್ಪಾದಿಸ್ಬೋದು. ಇಡೀ ದೇಶದೊಳಗೆ ನಾವು ಗ್ರಿಡ್ನಿಂದ ಏನೂ ಕರೆಂಟ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಆಮೇಲೆ ಇವತ್ತು ಟೆಕ್ನಾಲಜಿ ಇಂಪ್ರೂವ್ ಆದಂಗೆ ಆದಂಗೆ ಚೀನಾದವರು ಭಾಳ ಅಡ್ವಾನ್ಸ್ ಇದ್ದಾರೆ ನಮ್ಗಿಂತ. ನಾವು ಕೆಲವೊಂದು ಇಂಪೋರ್ಟ್ ಮಾಡ್ತೀವಿ. ಮತ್ತು ಇನ್ನೊಂದು ವಿಚಿತ್ರ ಅಂದ್ರೆ, we are importing panels and we are exporting panels. Which is the truth? ಎರಡೂ ಸತ್ಯ. ಚೀನಾದಿಂದ ಇಂಪೋರ್ಟು ಮಾಡ್ತೀವಿ, ಅಮೇರಿಕಾಕ್ಕೆ ಎಕ್ಸ್ಪೋರ್ಟು ಮಾಡ್ತೀವಿ. ಅಲ್ಲಿಂದ ತೊಗೊಂಡು ಬಂದು ಇಲ್ಲಿಂದ ಅಲ್ಲಿಗೆ ಎಕ್ಸ್ಪೋರ್ಟು ಮಾಡ್ತೀವಿ. ಮನೆಗೆ ಪೂರ್ಣ ನೆರಳಾಗ್ಬಿಡ್ತದೆ.
ಮಾಲಕ್ ಹೆಚ್ಚು 9 ಮಾಲಕ್ ಹೆಚ್ಚ.
ಆ ನೆರಳು ಮಾಡೋಕೆ ನೀವು ಶೀಟ್ಸ್, ಜಿಂಕ್ ಶೀಟ್ಸು ಅವನು ಇವನು ಹಾಕಿದ್ರೆ ಅಂದ್ರೆ ಸುಮಾರು 5ರಿಂದ 6 ಲಕ್ಷ ರೂಪಾಯಿ ಖರ್ಚು ಬರ್ತದೆ.
ಹಾಂ.
ಅಷ್ಟೇ ಖರ್ಚಿನೊಳಗೆ ನಿಮ್ಗೆ ಸೋಲಾರ್ ಪ್ಯಾನಲನ್ನು ರೆಡಿ ಆಗ್ತದೆ, ಸೋಲಾರ್ ಸಿಸ್ಟಮ್ ರೆಡಿ ಆಗ್ತದೆ.
11.
ಆ ಸೋಲಾರ್ ಸಿಸ್ಟಮ್ನಿಂದ ನೀವು 3 ಕಿಲೋ ವ್ಯಾಟ್ಗೆ ಒಂದು ಸುಮಾರು ಒಂದು 200 ವ್ಯಾಟ್ಗಳನ್ನು ಯೂಸ್ ಮಾಡಿ, 200 ಯೂನಿಟ್ಗಳನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಒಂದು 1000 1200 ಯೂನಿಟ್ಗಳನ್ನ ನೀವು ಎಕ್ಸ್ಪೋರ್ಟ್ ಮಾಡ್ಬೋದು. 1200 ಯೂನಿಟ್ ಅಂತಂದ್ರೆ 12 ನಾಲ್ಕಲೆ 48, 4ರಿಂದ 5 ಸಾವಿರ ರೂಪಾಯಿ ನಿಮಗೆ ಎವ್ರಿ ಮಂತ್ ಇನ್ಕಮ್ ಬರ್ತದೆ. ಆ income you convert that into ಇದು ಏನು EMI. ನೀವು ಇನ್ವೆಸ್ಟ್ಮೆಂಟ್ ಮಾಡಿ ತಗಡು ಹಾಕಿ ಮಾಡಿದ್ರಲ್ಲ, ಇದನ್ನು ಮಾಡಿದ್ರೆ ನಿಮ್ಗೆ EMIದೊಳಗೆ ನೀವು ಬಿಲ್ ಕೊಡೋ ಬದಲಿ ಈ 3 ಕಿಲೋ ವ್ಯಾಟ್ ಆದ್ರೆ ಸುಮಾರು ಒಂದು 2000 ರೂಪಾಯಿ ಬಿಲ್ ಬರ್ತದೆ. ಈ 2000 ಅಲ್ಲೊಂದು 5000, 7000 ರೂಪಾಯಿ ನಿಮ್ಗೆ ಸಿಗ್ತದೆ. 7000 ರೂಪಾಯಿ ನೀವು EMI ಮಾಡ್ಕೊಂಡ್ಬಿಟ್ರೆ ನಿಮ್ಗೆ 4-5 ವರ್ಷ ಒಳಗೆ ಇದು ಫ್ರೀನೂ ಆಗ್ತದೆ ಮತ್ತು ಕಂಟಿನ್ಯೂಸ್ ಆಗಿ ನಿಮ್ಗೆ 7000 ರೂಪಾಯಿ ಒಂದು ಇನ್ಕಮ್ ಬರ್ತದೆ. ಅದಕ್ಕೆ 11ನೇ.